ಮೋಶೆಯ ಶಿಷ್ಯರು.
ಆದರೆ ನಾವು ಮೋಶೆಗೆ ಶಿಷ್ಯರಾಗಿದ್ದೇವೆ. ಯಾರು? ಈ ಪರಿಷಾಯರು. ಹಲೋ ಬ್ರದರ್, ಇಲ್ಲಿ ಮೊದಲು ಯೋಹಾನ್ ಶಿಷ್ಯರು ಕೆಲವು ಜನ ಇದ್ದಾರೆ. ಹಲೋ, ಯೇಸು ಕ್ರಿಸ್ತನ ಕೆಲವು ಜನ ಶಿಷ್ಯರಿದ್ದಾರೆ. ಇಲ್ಲಿ ಮೋಶೆಗೆ ಶಿಷ್ಯರಾಗಿರೋರು ಯಾರು? ಪರಿಷಾಯರು, ಸದ್ದುಕಾಯರು, ಮತ್ತು ಇವರೆಲ್ಲ ಸನಗರಿಪ್ ಸಂಘದವರು ಮತ್ತು ಕಾಯ್ಪಾಸನವರು. ಇವರೆಲ್ಲ ಮೋಶೆಗೆ ಶಿಷ್ಯರಾಗಿರ್ತಕ್ಕಂಥವ್ರು. ಹಾ,
ಮೋಶೆಯ ಸಂಗಡ ದೇವರು ಮಾತನಾಡಿದನೆಂದು ನಾವು ಬಲ್ಲೆವು,
ಹೌದೌದು, ಮೋಶೆ ಸಂಗಡ ದೇವರು ಮಾತಾಡಿದನೆಂಬುದಾಗಿ ನಾವು ಬಲ್ಲೆವು.
ಆದರೆ ಇವನು ಎಲ್ಲಿಯವನೋ ನಮಗೆ ಗೊತ್ತಿಲ್ಲ ಅಂದರು.
ಯಾರು? ಈ ಯೇಸು ಕ್ರಿಸ್ತನು ಎಲ್ಲಿಯವನೋ ನಮಗೆ ಗೊತ್ತಿಲ್ಲ ಎಂದು ಹೇಳ್ತಾ ಇದ್ದಾರೆ. ಹಾ,
ಆಗ ಆ ಮನುಷ್ಯನು
ಆಗ ಆ ಕುರುಡನು, ಗುಣವಾಗಿರ್ತಕ್ಕಂಥ ಕುರುಡನು, ಹುಟ್ಟು ಕುರುಡನು ಪ್ರತ್ಯುತ್ತರವಾಗಿ ಅವರಿಗೆ,
ಪ್ರತ್ಯುತ್ತರವಾಗಿ ಅವರಿಗೆ, ಆತನು ನನ್ನ ಕಣ್ಣುಗಳನ್ನು ತೆರೆದರು
ಆತನು ನನ್ನ ಕಣ್ಣುಗಳನ್ನು ತೆರೆದರು,
ತೆರೆದರು ಆತನು ಎಲ್ಲಿಯವನೆಂದು ನಿಮಗೆ ತಿಳಿಯದೆ
ಆ ನನ್ನಂತ ಹುಟ್ಟು ಕುರುಡನ ಕಣ್ಣನ್ನೇ ತೆರೆಯುವಂತೆ ಮಾಡಿದಾನೆ, ಆತನು ಎಲ್ಲಿಯವನೆಂದು ನಿನಗೆ ತಿಳಿಯದೆ ಎಂಬುದಾಗಿ ಯಾರು ಪ್ರಶ್ನಿಸ್ತಾ ಇದ್ದಾನೆ? ಕುರುಡನು ಅಲ್ಲಿರುವ ಮೋಶೆ ಶಿಷ್ಯರಾಗಿರ್ತಕ್ಕಂಥ ಪರಿಷಾಯರಿಗೆ ಪ್ರಶ್ನಿಸ್ತಾ ಇದ್ದಾನೆ. ಮುಂದೆ ಹಾ,
ತಿಳಿಯದೇ ಇರುವುದು ಆಶ್ಚರ್ಯವಾದ ವಿಷಯವಲ್ಲ.
ತಿಳಿಯದೇ ಇರೋ ತಿಳಿಯದೇ ಇರುವುದು ಆಶ್ಚರ್ಯವಾದ ವಿಷಯವಲ್ಲವೇ? ಹಾ,
ದೇವರು ಪಾಪಿಗಳ ಪ್ರಾರ್ಥನೆಯನ್ನು ಕೇಳುವುದಿಲ್ಲ,
ದೇವರು ಪಾಪಿಗಳ ಪ್ರಾರ್ಥನೆಯನ್ನು ಕೇಳುವುದಿಲ್ಲ,
ಆದರೆ ಯಾವನಾದರೂ ದೇವರನ್ನು ಆರಾಧಿಸಿ
ಆದರೆ ಯಾವನಾದರೂ ದೇವರನ್ನು ಆರಾಧಿಸುವನಾಗಿದ್ದು
ಆತನ ಚಿತ್ತದಂತೆ ನಡೆದರೆ
ಆತನ ಚಿತ್ತದಂತೆ ಆತನ ಚಿತ್ತದಂತೆ ನಡೆದರೆ
ಅವನ ಪ್ರಾರ್ಥನೆಯನ್ನು ಆತನು ಕೇಳುತ್ತಾನೆ.
ಅಂತವನ ಪ್ರಾರ್ಥನೆಯನ್ನು ದೇವರು ಕೇಳುತ್ತಾನೆಂದು ನಾವು ಬಲ್ಲೆವಲ್ಲ.
ಹುಟ್ಟು ಕುರುಡನಾಗಿದ್ದ ಒಬ್ಬ ಮನುಷ್ಯನ ಕಣ್ಣುಗಳನ್ನು
ನೋಡ್ರಿ, ಈತನಿಗೆ ಕುರುಡನು ಹೇಳ್ತಾ ಇದ್ದಾನೆ, ಹುಟ್ಟು ಕುರುಡನಾದ ಒಬ್ಬ
ಮನುಷ್ಯನ ಕಣ್ಣುಗಳನ್ನು
ಒಬ್ಬ ಮನುಷ್ಯನ ಕಣ್ಣುಗಳನ್ನು
ಯಾವನಾದರೂ ತೆರೆದಿದ್ದುದನ್ನು
ಯಾವನಾದ್ರೂ ತೆರೆದಿ, ಮನುಷ್ಯನು ಒಂದು ಮನುಷ್ಯನ ಕಣ್ಣನ್ನು ತೆರೆದಿದ್ದು ಯಾವಾಗಾದ್ರೆ ಈ ಲೋಕಾದಿಯಿಂದ ಯಾವಾಗಾದ್ರೆ ಕೇಳಿದ್ದೀರಾ?
ಲೋಕಾದಿಯಿಂದ ಕೇಳಿರಲಿಲ್ಲಲ್ಲ.
ಕೇಳಿರ್ಲಿಲ್ಲ ಅಲ್ಲ.
ಈ ಮನುಷ್ಯನು ದೇವರ ಕಡೆಯಿಂದ ಬಂದವನಲ್ಲ ಅಲ್ಲದಿದ್ದರೆ
ಈ ಮನುಷ್ಯನು ಅಂದ್ರೆ ಯೇಸು ಕ್ರಿಸ್ತನು ದೇವರ ಕಡೆಯಿಂದ ಬಂದವನು ಅಲ್ಲದವನಾಗಿದ್ದರೆ,
ಏನು ಮಾಡಲಾರದೆ ಇರುತ್ತಿದ್ದನು.
ಈ ಯೇಸು ಕ್ರಿಸ್ತನು ದೇವರ ಕಡೆಯಿಂದ ಬಂದಿರಲಾರ ಬಂದಿರ ಬಂದಿದ್ದಲ್ಲ ಬಂದ್ ಬಂದಿರಲಾಗಿರನಾಗಿದ್ರೆ ಬಂದಿರಲಾಗಿರನಾಗಿದ್ರೆ ಅವನಂತವೇನು ಮಾಡ್ತಿಲ್ಲ ಆಗಿದ್ದನಲ್ಲ.
ಅದಕ್ಕೆ ಅವರು ಅವನಿಗೆ
ಅದಕ್ಕೆ ಈ ಮೋಶೆ ಶಿಷ್ಯರು ಪರಿಷರು ಏನ್ ಮಾಡಿದ್ರು?
ಅವನಿಗೆ
ಕುರುಡನಿಗೆ, ಏ ಕುರುಡ, ಏ ಗುಡ್ಡೋಡ, ಏಯ್ నువ్వు నాకు నేర్పించరా, ಏ ಗುಡ್ಡೋಡ, ಏ ಕುರುಡನೆ, ನೀನ್ ನಮ್ ಕಲ್ಸ್ಕೊಡ್ತೀನೋ, ನಾವ್ ಯಾರು ಗೊತ್ತಿದೆ ಪಂಡಿತರು ನಾವು ಅಂತೇಳಿ ಮೋಶೆ ಶಿಷ್ಯರಾಗಿರುವ ಈ ಪರಿಷರು ಏನಂದ್ರು ಅವನಿಗೆ?
ಅವನಿಗೆ ನೀನು ಕೇವಲ ಪಾಪದಲ್ಲಿಯೇ ಹುಟ್ಟಿದವನು,
ಏ ನೀ ಕೇವಲ ಪಾಪದಲ್ಲಿ ಹುಟ್ಟಿದಿ, ನೀನು
ನೀನು ನಮಗೆ ಬೋಧಿಸುತ್ತೀಯಾ
ನೀನು ನಮಗೆ ಬೋಧಿಸುತ್ತೀಯೋ ಎಂದು ಹೇಳಿ
ಎಂದು ಹೇಳಿ ಅವನನ್ನು ಹೊರಗೆ ಹಾಕಿದರು.
ಅವನನ್ನು ಹೊರಗೆ ಹಾಕಿದರು.
ಅವರು ಅವನನ್ನು ಹೊರಗೆ ಹಾಕಿದ್ದನ್ನು
ಅವನು ಅವರು ಅವರು ಆ ಪರಿಷಾಯರು ಅವನನ್ನು ಹೊರಗೆ ಹಾಕಿದ್ದನ್ನು ಯೇಸು ಕೇಳಿ ಅವನನ್ನು ಕಂಡು ಅವನಿಗೆ,
ಯೇಸು ಕೇಳಿ ಅವನನ್ನು ಕಂಡು ಅವನಿಗೆ, ನೀನು ದೇವರ ಮಗನನ್ನು ನಂಬುತ್ತೀಯೋ
ನೀನು ದೇವರ ಮಗನೆಂದು ನನ್ನನ್ನು ನಂಬುತ್ತೀಯೋ ಅಂದನು.
ಅಂದನು. ಅದಕ್ಕೆ ಅವನು ಅವನು ಪ್ರತ್ಯುತ್ತರವಾಗಿ, ಕರ್ತನೇ, ನಾನು ಆತನನ್ನು ನಂಬುವಂತೆ
ಅದಕ್ಕೆ ಆ ಕುರುಡನು ಪ್ರತ್ಯುತ್ತರವಾಗಿ, ಓ my lord, ನಾನು ಆತನನ್ನು ನಂಬುವಂತೆ ಆತನು ಯಾರು ಎಂದು ಹೇಳಿದನು.
ಆತನು ಯಾರು ಅಂದನು. ಯೇಸು ಅವನಿಗೆ
ಆಗ ಯೇಸು ಹೇಳ್ತಾ ಇದ್ದಾನೆ, ನಿನ್ನ ಮುಂದೆ ಮಾತಾಡ್ತಿರುವ ನಾನೇ ಆತನು ಎಂಬುದಾಗಿ ಹೇಳಿದನು.
ಅವನಿಗೆ
ಇಂಥ ದಮ್ಮ ಯಾರಿಗಾರು ಹೇಳ್ತೇನ್ರಿ, ನಾನೇ ಆ ದೈವ ಕುಮಾರನ ಅಂತ ಹೇಳಲಿಕ್ಕೆ?
ನೀನು ಆತನನ್ನು ನೋಡಿದ್ದಿ, ನಿನ್ನ ಸಂಗಡ ಮಾತಾಡುತ್ತಿರುವ ನಾನೇ ಆತನು ಎಂದು.
ನೀನು ಆತನನ್ನು ನೋಡ್ತಾ ಇದ್ದಿ, ನಿನ್ನ ಸಂಗಡ ಮಾತಾಡ್ತಿರುವ ನಾನೇ ಆತನು ಎಂಬುದಾಗಿ ಹೇಳಿದಾನೆ. ದೈವ ಕುಮಾರನು ನಾನೆಂಬುದಾಗಿ ಕ್ಲೇಮ್ ಮಾಡಿದಾನೆ ಸಿಸ್ಟರ್. ವಾಹ್, what a statement ಇದು. ಅವಾಗ ಅವನಿಗೂ ಎಂತ ಧೈರ್ಯ ಬರಬೇಕು, ಬಾ ನಾನು ದೈವ ಕುಮಾರನ ಜೊತೆಯಲ್ಲಿ ಮಾತಾಡ್ತಾ ಇದ್ದೇನೆ. ಯಾಕಂದ್ರೆ ಆದಿಯಿಂದ, ಭೂಮಿಯ ಆದಿಯಿಂದ, ಉತ್ಪತ್ತಿಯ ಆದಿಯಿಂದ ಇದುವರೆಗೂ ಹುಟ್ಟು ಕುರುಡನು ಇನ್ನೊಂದು ಮನುಷ್ಯ ಗುಣ ಮಾಡಿದ್ದು ಯಾರೂ ಕೇಳಿಲ್ಲ. ಕೇಳಿದ್ರ ನೀವು?
ಇಲ್ಲ.
ಕೇಳಿದ್ರ ಪರಿಷ ಶಿಷ್ಯರೇ? ಇಲ್ಲೊಂದು ಮಾತು ಕೇಳ್ತೀರಿ, ನೈಟ್ ಮಾಡ್ಕೋತೀರಿ. ಇಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತನ ಕಾಲದಲ್ಲಿ ಶಿಷ್ಯರು, ಮೊದಲನೇದಾಗಿ ಯಾರು ಶಿಷ್ಯರು ನಾವು ಕೇಳುದು? ಮೋಶೆ ಧರ್ಮಶಾಸ್ತ್ರ ಮಾಡ್ತಾ ಮೋಶೆ ಶಿಷ್ಯರ ಅನ್ನಲಾಗಿರ್ತಕ್ಕಂಥ ಕೆಲವರಿದ್ದಾರೆ. ಇವರು ಮೋಶೆಗೆ ಶಿಷ್ಯರು. ಇದು ಇವರು ಪರಿಷಾಯರು ಏನ್ ಮಾಡ್ತಾರೆ? ಪರಿಷಾಯರು ಏನ್ ನಂಬುದಿಲ್ಲ? ಪರಿಷಾಯರು ಪುನರುತ್ಥಾನವನ್ನು ನಂಬುತ್ತಾರೆ. ಸದ್ದುಕಾಯರು ಪುನರುತ್ಥಾನವನ್ನು ನಂಬುವುದಿಲ್ಲ. ಆದ್ರೆ ಮೋಶೆ ಧರ್ಮಶಾಸ್ತ್ರ ಫಾಲೋ ಮಾಡ್ತಕ್ಕಂಥವ್ರು ಇವರು ಯಾರು? ಪರಿಷಾಯರು. ಅದಕ್ಕಾಗಿ ಇವ್ರು ಏನಂತಾರೆ? ನಾವು ಮೋಶೆ ಶಿಷ್ಯರು ಎಂಬುದಾಗಿ ಹೇಳ್ತಾರೆ. ಮತ್ತೆ ಆಮೇಲೆ ಯಾರ್ಯಾರು ಶಿಷ್ಯರಿದ್ರಿ? ಮಲಯಾಳ ಶಿಷ್ಯರು ನೋಡು. ಈಗ ನಾವು ಓದಿಲ್ಲ, ನಾವು ಮೋಶೆ ಶಿಷ್ಯರು ಎಂಬುದಾಗಿ ಹೇಳಿದ್ರು ಅವರು. ಯಾರು? ಈ ಪರಿಷಾಯರು. ಮತ್ತೆ ಯಾವ ಯಾವ ಶಿಷ್ಯರಿದ್ರು? ಆಮೇಲೆ ಯೇಸು ಕ್ರಿಸ್ತು ಬರ್ಲಿಕ್ಕೆ ಮುಂಚೆ ಮತ್ತೆ ಯಾರು ಶಿಷ್ಯರಿದ್ರು? ಯೋಹಾನ ಸ್ನಾನಿಕನ ಶಿಷ್ಯರು ಕೂಡ ಇದ್ರು. ಅರ್ಥ ಆಯ್ತಲ್ಲ? ಯೋಹಾನ ಸ್ನಾನಿಕ ಶಿಷ್ಯರು ಯೋಹಾನ ಸ್ನಾನಿಕನ ಹೇಳಿದಂತೆ ದೀಕ್ಷಾ ಸ್ನಾನ ತೆಗೆದ್ರು. ಆಮೇಲೆ ಯೋಹಾನ ಸ್ನಾನಿಕ ಶಿಷ್ಯರು ಯಾರ ಏನು ಯಾರ ಶಿಷ್ಯರಾದರು? ಯೇಸು ಕ್ರಿಸ್ತನ ಶಿಷ್ಯರಾದರು. ಹೀಗೆ ನಾವು ಮೋಶೆ ಶಿಷ್ಯರು, ನಾವು ಪರಿಷಾಯರು, ನಾವು ಧರ್ಮಶಾಸ್ತ್ರನು ಕಂಠಪಾಠ ಮಾಡಿದವರು, ಪಂಡಿತರು ನಾವು. ಏ ಪಾಪಿಯೇ, ಕುರುಡನೆ, ನೀನ್ ನಮಗ್ ಕಳಿಸ್ಕೊಡ್ತೀಯಾ? ಏ ಅಂದೆ ತು ಹಮ್ಕು ಸಿಗಾತ ಕ್ಯಾ, ಹಮ್ ಪಂಡಿತರೇ. ಯಾರು? ಪರಿಷಾಯರು ಹೇಳ್ತಾ ಇದಾರೆ. ಅವಾಗ ಹೇಳಿದ್ರು, ಅದೇನೋ ನನಗೆ ಗೊತ್ತಿಲ್ಲ, ಒಂದು ಮಾತ್ರ ನನಗೆ ಗೊತ್ತಿದೆ, ಪಾಪಿಗಳ ಪ್ರಾರ್ಥನೆ ದೇವರು ಕೇಳುವುದಿಲ್ಲ. ಯಾಕಂದ್ರೆ ನನ್ನನ್ನು ಕಣ್ಣು ತೆರೆದವನೊಂದು ಪಾಪಿ ಅಲ್ಲ, ಆತನು ನೀತಿವಂತನು.
ಹಾಲೆಲೂಯಾ. ಒಂದು ನನಗೆ ಗೊತ್ತಿದೆ, ಆತನ ಪಾಪ ಎಲ್ಲ, ಆತನ ನೀತಿವಂತನು, ಆತನ ಪರಿಶುದ್ಧನೆಂದು ನನಗೆ ಗೊತ್ತಿದೆ. ಯಾಕಂದ್ರೆ ನೀವು ನಾವು ಅದ್ ಹೇಳ್ತಾರೆ, ನಾವು ಬಲ್ಲೆವಲ್ಲ. ಯಾರಿಗೆ ಹೇಳ್ತಾನೆ? ಶಿಷ್ಯರಿಗೆ. ನಾವು ಗೊತ್ತಿದ್ದಿಲ್ಲ, ನೀವೇ ಬೋಧಿಸಿದ್ದದು. ಯಾರು? ಪರಿಶಾರ್ ನೀವೇ ಬೋಧಿಸಿದ್ ನಾ ಕೇಳಿದ್ದು. ಗುರುಡನ್ ಹೇಳ್ತಾ ಇದ್ದಾನೆ, ದೇವರು ಪಾಪಿಗಳ ಪ್ರಾರ್ಥನೆ ಕೇಳುವುದಿಲ್ಲ, ಆತನನ್ನು ಆರಾಧಿಸಿ ಆತನ ಚಿತ್ತಾನುಸಾರ ನಡೆಯುವ ಪ್ರಾರ್ಥನೆಯನ್ನು ಕೇಳುತ್ತಾನೆಂಬುದಾಗಿ ನಾವು ಬಲ್ಲೆವಲ್ಲ. ತೂ ಹಮ್ಕೋ ಸಿಖಾತಾ ಕ್ಯಾ? ನೈ, ನೀನು ಕಲಿಸ್ಕೊಟ್ಟಿದ್ದೆ ಹೇಳ್ತಾ ಇದ್ದೇನೆ ಸರ್. ಆ ಪರಿಷಾಯರು ಬೋಧಿಸ್ತಾರಲ್ಲೇ ಪಂಡಿತರು, ಅವರು ಕಲಿಸ್ಕೊಟ್ಟಿದ್ದೆ ನಾ ಬೋಧಿಸ್ತ ಎಂಬುದಾಗಿ ಹೇಳ್ತಾ ಇದ್ದಾನಲ್ಲಿ. ಆಗ ಈತನು ಎಲ್ಲಿ ಕೇಳಿದೆ ಈ ಮಾತುಗಳೆಲ್ಲ ಅನ್ನೋದು ನಾನು ಅಧ್ಯಯನ ಮಾಡ್ತಿರುವಾಗ ಬೆಳಗಿನ ಜಾವದಲ್ಲಿ ಒಂದೊಂದು ವಚನಗಳನ್ನು ತೆಗೆದು ತೆಗೆದು ನಾನು ತೋರಿಸಿದೆ. ಬಹಳ ಅದ್ಭುತವಾದಂಥ ವಚನಗಳವು. ಯೆಶಾಯ ಪ್ರವಾದನೆ ಪುಸ್ತಕ ಒಂದನೇ ಅಧ್ಯಾಯ ಹದಿನೈದನೇ ವಚನ. ಈ ಕುರುಡನಿಗೆ ಯಾರು ಹೇಳಿದ್ರು, ಎಲ್ಲಿಂದ ಹೇಳಿದ್ರು? ಇದೇ ಪರಿಷಾಯರು, ಇದೇ ಬೋಧಕರು, ಇದೇ ಪಂಡಿತರು ಆತನಿಗೆ ಹೇಳುತ್ತಾ ಬಂದಿದೇನೆಂದ್ರೆ, ಯೆಶಾಯ ಪ್ರವಚನ ಪುಸ್ತಕ ಒಂದನೇ ಅಧ್ಯಾಯ ಹದಿನೈದನೇ ವಚನದಿಂದ ಓದ್ರಿ.
ನೀವು ನಿಮ್ಮ ಕೈಗಳನ್ನು ಚಾಚಲು
ನೀವು ನಿಮ್ಮ ಕೈಗಳನ್ನು ಚಾಚಲು,
ನಾನು ನನ್ನ ಕಣ್ಣುಗಳನ್ನು ನಿಮಗೆ ಮರೆ ಮಾಡಿ ಮಾಡುವೆನೇ?
ನೀವು ನನ್ನ ಕೈಗಳನ್ನು ಚಾಚ್ ನಿಮ್ಮ ಕೈಗಳನ್ನು ಎತ್ತಿ ನನ್ನ ಹತ್ರ ಕರೆದ್ರು ನಾನು ನನ್ನ ಕಣ್ಣುಗಳನ್ನು ಮರೆ ಮಾಡುತ್ತೇನೆ. ಹಾ, ಹೌದು.
ಹೌದು, ನೀವು ಬಹು ಬಹು ಪ್ರಾರ್ಥನೆಗಳನ್ನು
ಬಹುತ್ ಪ್ರೇಯರ್ ಕರೆ ತುಮೆ, ಬಹಳ ಪ್ರಾರ್ಥನೆ ಮಾಡಿದ್ರಿ ಹಾಗೇನೆ. ಓ ಹಾಲೆಲೂಯಾ, ಬೆಳಗಿನ ಸಂಜೆ ಮಟ ಪ್ರೇಯರ್ ಮಾಡಿದ್ರಿ. ಆದ್ರೆ ನಾನು ನಿಮ್ಮ ಪ್ರಾರ್ಥನೆ ಕೇಳುವುದಿಲ್ಲ.
ನಾನು ಕೇಳೆನು, ನಿಮ್ಮ ಕೈಗಳು ರಕ್ತದಿಂದ ತುಂಬಿರಲಿ,
ನಾನು ಕೇಳನು, ಯಾಕಂದ್ರೆ ನೀವು ಪಾಪ, ನಿಮ್ಮ ಕೈಗಳು ರಕ್ತಪಾತದಿಂದ ತುಂಬಿದೆ.
ನಿಮ್ಮನ್ನು ತೊಳೆದುಕೊಂಡು ಶುದ್ಧ ಮಾಡಿಕೊಳ್ಳಿರಿ.
ನೋಡ್ರಿ ಏನ್ ಹೇಳ್ತಾ ಇದ್ದಾನೆ, ಪ್ರಾರ್ಥನೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ನನ್ನ ಹತ್ರ ನಿಮ್ಮನ್ನು ತೊಳೆದುಕೊಂಡು ಶುದ್ಧ ಮಾಡಿಕೊಳ್ಳಿರಿ. ಹಾ,
ನನ್ನ ಕಣ್ಣೆದುರಿನಿಂದ ನಿಮ್ಮ ದುಷ್ಕೃತ್ಯಗಳನ್ನು ತೆಗೆದುಹಾಕಿ
ನನ್ನ ಕಣ್ಣೆದುರಿನಿಂದ ನಿಮ್ಮ ದುಷ್ಕೃತ್ಯಗಳನ್ನು ತೆಗೆದು ಹಾಕಿ
ಕೆಟ್ಟದ್ದನ್ನು ನಿಲ್ಲಿಸಿಬಿಡಿರಿ.
ಕೆಟ್ಟದನ್ನು ಮಾಡುವುದನ್ನು. ಇದು ನಿಜವಾದ ಆರಾಧಕಳು. ಹೌದಲ್ಲ ಬ್ರದರ್? ಅವನು ಎಲ್ಲಿಂದ ಕೇಳಿದಾನಂದ್ರೆ ಇವೆಲ್ಲ ಇದೇ ಪರಿಷಾಯರು ಪಂಡಿತರು ಬೋಧಿಸುವಾಗ ಈ ಎಲ್ಲ ಮಾತುಗಳು ಕೇಳಿದ ಆತನು. ಹೌದಾ? ಇದು ಕೇಳಿದ ಆತನು. ಆ ಎన్ని ವಚನ, ಅಲ್ಲಿ ಎಷ್ಟು ವಚನಗಳು ಅಂದ್ರೆ ಏನ್ ಹೇಳ್ತಾ ಇದೆ? ಗಂಭೀರ ಹೇಳ್ತಿಲ್ವಯ್ಯ. ಒಂದು ಹದಿನೈದರಲ್ಲಿ ನೀವು ಕೈಗಳೆತ್ತಿ ಪ್ರಾರ್ಥನೆ ಮಾಡಿದ್ರು ನಾನ್ ನೋಡುದಿಲ್ಲ ನಿಮ್ಮ ಪ್ರಾರ್ಥನೆ, ಯಾಕಂದ್ರೆ ನೀವು ಪಾಪಿಗಳಾಗಿದ್ದು ಪ್ರಾರ್ಥನೆ ಮಾಡ್ತಾ ಇದ್ರಿ. ಓ ದೇವ್ರೇ, ಬೆಳಗ್ಗಿಂದ ನಾ ಪ್ರಾರ್ಥನೆ ನಾಲ್ಕು ಗಂಟೆಗಳು ಎಷ್ಟು ಪ್ರಾರ್ಥನೆ చేసక్క ನೀನು? కడుపు నిండా పాపం పెట్టుకుని ప్రార్థన చేసింటాడా దేవుడు? హల్లెలూయా. ಹೊಟ್ಟೆ ತುಂಬ ಪಾಪ, ದ್ವೇಷ, ಅಸೂಯೆ, ಕಹಿ, ಸೇಡು, ಕ್ಷಮಿಸಲಾರದ ಮನಸ್ಸು ಇಟ್ಕೊಂಡು ಪ್ರಾರ್ಥನೆ ಮಾಡಿದ್ರೆ ಹೇಳ್ತಾನೆ, ನೀನು ಆ ಕೈ ಎತ್ತಿ ಪ್ರಾರ್ಥನೆ ಮಾಡು, ನೀನು ಆ ರಾತ್ರಿ ಹಗಲೆಲ್ಲ ಪ್ರಾರ್ಥನೆ ಮಾಡು, ನಿನ್ನ ಕಿವಿ ಕೊಡುದಿಲ್ಲ ನಾನು.
ನೆಕ್ಸ್ಟ್ ನೋಡಿ ಏನಂತಂದ್ರೆ, ಯಾಕಂದ್ರೆ ನಿಮ್ಮ ಕೈಗಳು ರಕ್ತಪಾತವಾಗಿದೆ, ಅಪರಾಧಗಳಿಂದ ತುಂಬಿದೆ, ಕ್ಷಮಿಸಲಾರದಂತ ಮನಸ್ಸಿನ ತುಂಬಿದೆ, ದ್ವೇಷ, ಅಸೂಯೆ, ಕಹಿ, ಸೇಡು. ವಿಧವೆಗಳನ್ನು ಮುಳುಗಿಸಿದ್ರಿ ನೀವು, ವಿಧವೆಗಳನ್ನು ಮುಳುಗಿಸಿದ್ರಿ ನೀವು. Praise Lord Jesus. ಅಂತ ತಂದೆ ತಾಯಿಗಳ ದಿಕ್ಕಿಲ್ಲದ ಜನರಿಗೆ ನೀವು ಏನ್ ಮಾಡ್ತಾ ಇದ್ದೀರಿ? ದ್ರೋಹ ಮಾಡ್ತಾ ಇದ್ದೀರಿ. ದ್ರೋಹ ಮಾಡದು ಬಂದು ನನ್ನ ಕಡೆ ಪ್ರಾರ್ಥನೆ ಮಾಡ್ತೀರಾ? ಮೊದಲು ನಿಮ್ಮನ್ನು ನೀವು ತೊಳೆದುಕೊಂಡು ಶುದ್ಧಿಗೊಳಿಸ್ಕೊರಿ ಎಂಬುದಾಗಿ ಹೇಳ್ತಾನೆ. ಅಂದ್ರೆ ಈ ಕುರುಡನು ಎಲ್ಲಿ ಕೇಳಿದಾನಂದ್ರೆ, ಆ ಪರಿಶಾಯರ ಕುರುಡನು ಕಿವಿ ಎಲ್ಲೋ ಕುರುಡನು ಓದಿಲ್ಲ, ಕೇಳಿದ್ದು ನೆನಪಿಟ್ಕೊಂಡು ಹೇಳ್ತಾನೆ. ವಚನ ನೆನಪಿಲ್ಲ ಅವನಿಗೆ. ಏನಕ್ಕ ಭಾಗ್ಯಕ್ಕ ವಚನ ಮತ್ತಿಲ್ಲ ಅದು. ನೀವು ಹೇಳಿದ್ರಲ್ಲ ಒಳಗಿದ್ರು, ನಾವು ಕೇಳಿದೇವಲ್ಲ, ಪಾಪಿಗಳ ಪ್ರಾರ್ಥನೆ ದೇವರು ಕೇಳುವುದಿಲ್ಲ ಎಂದು ಹಾಗೆ ನಾವು ಬಲ್ಲೆವಲ್ಲ. ನೆಕ್ಸ್ಟ್ ನೋಡ್ರಿ ಏನಂತಾರೆ, Learn to do good. ನೋಡ್ರಿ, wash yourselves clean, put away evil and doing before the eyes. ಅಂದ್ರೆ ನೀವು ನಿಮ್ಮ ಕೈ ಕೈಗಳನ್ನು ಶುದ್ಧೀಕರಿಸಿಕೊಳ್ಳಿರಿ, ಸ್ವಚ್ಛ ಮಾಡಿಕೊಳ್ಳಿರಿ, ಕೆಟ್ಟದನ್ನು ಬಿಟ್ಟು ಬಿಡ್ರಿ. ನಿಮ್ಮನ್ನು ನೀವು ತಗ್ಗಿಸಿಕೊಂಡು ದೇವರ ಸಮ್ಮುಖದಲ್ಲಿ ಕೆಟ್ಟದನ್ನು ಬಿಟ್ಟು ಬಂದು ಬಂದಿರಿ. Cease to do evil first. You are still doing evil and praying. పాపం చేస్తా ఉండి ప్రార్థన చేస్తుంది అక్క. హల్లెలూయా. ಪ್ರಾರ್ಥನೆ ಮಾಡ್ತಾ ಇದಾರೆ, ಪಾಪ ಮಾಡ್ತಾ ಇದ್ದಾನೆ. ಇಲ್ಲಿ ಸುಳ್ಳು ಮಾತಾಡ್ತಾನೆ, ಬೆಳಗ್ಗೆ ಎದ್ದು ಕೂಡ ಸಂಜೆ ಬೇಡ ಸುಳ್ಳು ಮಾತಾಡ್ತಾನೆ, ಪ್ರಾರ್ಥನೆಯಲ್ಲಿ ಕೂಡ ಸುಳ್ಳು. ಮತ್ತು హల్లెలూయా. దేవుడా డబ్బులు లేవు ప్రభువా, డబ్బులు ఏ నుంచి తెచ్చింది దేవు ప్రార్థనలు కూడా అబద్ధం ప్రార్థన. నీ బతుకంత డబ్బులు లేకుండా పోతుంది సత్యంగా. Praise Lord Jesus. ಏನ್ ಎಂತ ಒಳ್ಳೆ ಮಾತು ನೋಡ್ರಿ ಇದು. ಅಲ್ಲ, ಪ್ರಾರ್ಥನೆ ಕೇಳುದು ಅಂತ ಹೇಳಿದಾನೆ, ಯಾಕೆ ಕೇಳ್ತಾರಂತ ಹೇಳ್ತಾನೆ, ನಿಮ್ಮನ್ನು ಶುದ್ಧಿ ಮಾಡ್ಕೊಳ್ರಿ. ಅವಾಗಾದ್ರೆ ಹೋರಿ, ಹೋತು, ಎತ್ತು, ಕುರಿಗಳ ರಕ್ತದಿಂದ ಕೆಲವು ಜನ ಪಾಪ ಕವರ್ ಆಗ್ತಿತ್ತು. ಈಗ ಪರಿಶುದ್ಧವಾದಂತ ಯೇಸು ಕ್ರಿಸ್ತನ ರಕ್ತದಿಂದ ನಮ್ಮನ್ನು ಶುದ್ಧೀಕರಿಸಿದ್ದಾನೆ. ಪರಿಶುದ್ಧರೇ, ಪರಿಶುದ್ಧವಾಗಿದ್ದು ಪ್ರಾರ್ಥನೆ ಮಾಡ್ರಿ. ನಿಮ್ಮ ಪ್ರಾರ್ಥನೆಯನ್ನು ದೇವರು ಕೇಳ್ತಾನೆ. ಈ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸಿದ್ರೆ ಖಂಡಿತ.
ಆಮೆನ್.
ಆಮೇನ್. ನನ್ನವರೆಂದು ಕರೆಯಲ್ಪಡುವ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನ ಮುಖದರ್ಶನ ನೋಡಿ, ದೇವ ಮುಖದರ್ಶನ ನೋಡಿ ಆತನನ್ನು ಪ್ರಾರ್ಥಿಸೋದಾದ್ರೆ ಆತನ ಪರಲೋಕದಿಂದ ಅವರ ಪ್ರಾರ್ಥನೆಯನ್ನು ಕೇಳಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸ್ತೇನೆ ಎಂಬುದಾಗಿ ಹೇಳಿದ್ದಾನೆ. ಯಾರ ಪ್ರಾರ್ಥನೆ? ತನ್ನ ಹೆಸರುಗೊಂಡ ತನ್ನ ಜನಾಂಗದವರು, ತನ್ನ ಕೆಟ್ಟ ನಡತೆಯನ್ನು ಬಿಟ್ಟವರ ಪ್ರಾರ್ಥನೆಯನ್ನು, ತನ್ನ ಮುಖದರ್ಶನ ಹುಡುಕುವವರ ಪ್ರಾರ್ಥನೆಯನ್ನು ಆ ದೇಶಕ್ಕಾಗಿ ಶ್ರದ್ಧೆಯಿಂದ ತನ್ನ ಪಾಪವನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟು ತಗ್ಗಿಸಿಕೊಳ್ಳುವ ಪ್ರಾರ್ಥನೆಯನ್ನು ಕೇಳಿ ಅವರ ದೇಶದಲ್ಲಿ ಆರೋಗ್ಯವನ್ನು ಕೊಡ್ತೀನಿ ಅಂತ ಹೇಳಿದೆ. ನಿನ್ನ ಮನೆಯಲ್ಲಿ ಆರೋಗ್ಯ ಕೊಡ್ಲಿಕ್ಕೆ ಆಗುದಿಲ್ವಾ? ನಿನಗೆ ದೇಹದಲ್ಲಿ ಆರೋಗ್ಯ ಕೊಡ್ಲಿಕ್ಕೆ ಆಗುದಿಲ್ವಾ? Your prayer can bring healing to our nation, my dear brother. What a wonderful authority, what a wonderful privilege we had, my dear brothers and sisters. But we are forbidding God's healing on earth by our prayerless life. ದೇವರ ಆರೋಗ್ಯವನ್ನು, ದೇವರ ಸ್ವಸ್ಥತೆಯನ್ನು ಭಾರತ ದೇಶದಲ್ಲಿ ಬರದಂತೆ ತಡೆಯುತ್ತಿರ್ತಕ್ಕಂಥ ಪಾಪಿಗಳು ನಾವು. ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟಿರ್ತಕ್ಕಂಥ ನಾವು ತಡೀತಾ ಇದ್ದೇವೆ ಪ್ರಾರ್ಥನೆ ಮಾಡದೆ, ಪ್ರಾರ್ಥನೆ ಇಲ್ಲದ ಜೀವನ. Praise Lord Jesus. ಓದ್ತಿರಮ್ಮ ಹದಿನಾರನೇ ವಚನ. Wash yourself, ನಿಮ್ಮನ್ನು ನೀವು ಶುಚಿಗೊಳಿಸಿಕೊಳ್ಳಿರಿ,
ನಿಮ್ಮನ್ನು ತೊಳೆದುಕೊಂಡು ಶುದ್ಧ
ನಿಮ್ಮನ್ನು ನೀವು ತೊಳೆದುಕೊಳ್ಳಿರಿ, ಶುದ್ಧ ಮಾಡಿಕೊಳ್ಳಿರಿ.
ಶುದ್ಧ ಮಾಡಿಕೊಳ್ಳಿರಿ. ನನ್ನ ಕಣ್ಣೆದುರಿನಿಂದ ನಿಮ್ಮ ದುಷ್ಕೃತ್ಯಗಳನ್ನು ತೆಗೆದು
ನಮ್ಮ ನನ್ನ ಕಣ್ಣೆದುರಿನಿಂದ ನಿನ್ನ ದುಷ್ಕೃತ್ಯಗಳನ್ನು ಮಾಡೋದನ್ನು ಬಿಟ್ಟು ಬಿಡ್ರಿ,
ತೆಗೆದುಹಾಕಿರಿ, ಕೆಟ್ಟದ್ದನ್ನು ನಿಲ್ಲಿಸಿ ಬಿಡಿರಿ,
ಕೆಟ್ಟದನ್ನು ಮಾಡುವುದನ್ನು ನಿಲ್ಲಿಸಿ ಬಿಡ್ರಿ,
ಒಳ್ಳೆಯದನ್ನು ಮಾಡಲು ಕಲಿತುಕೊಳ್ಳಿರಿ,
ಒಳ್ಳೆಯದನ್ನು ಮಾಡಲು ಕಲಿತುಕೊಳ್ಳಿರಿ.
ನ್ಯಾಯವನ್ನು ಹುಡುಕಿರಿ, ನ್ಯಾಯ
ಯಾವುದು ನೀತಿಯನ್ನು ಹುಡುಕ್ರಿ, ಹೋಗುದು ಅನ್ಯಾಯವನ್ನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹಿಂಸೆ ಪಡುವವರನ್ನು ಉಪಚರಿಸಿರಿ
ದಿಕ್ಕಿಲ್ಲದವರಿಗೆ ದಿಕ್ಕಿಲ್ಲದವರಿಗೆ ಉಪಚರಿಸಿರಿ, ಹಿಂಸೆ ಪಡುವವರಿಗೆ ಉಪಚರಿಸಿರಿ.
ಉಪಚರಿಸಿರಿ, ಅನಾಥ
ಹಾ,
ಅನಾಥರಿಗೆ ನ್ಯಾಯ ತೀರಿಸಿರಿ,
ಅನಾಥರಿಗೆ ಅನ್ಯಾಯ ಮಾಡಬೇಡ್ರಿ, ಅನಾಥರಿಗೆ ನ್ಯಾಯ ತೀರಿಸಿರಿ,
ವಿಧವೆಯರ ಪರವಾಗಿ ವಾದಿಸಿರಿ.
ವಿಧವೆಯರ ಪರವಾಗಿ ವಾದಿಸಿರಿ.
ಈಗ ಬನ್ನಿರಿ, ನಾವು ಒಟ್ಟಾಗಿ ವಾದಿಸೋಣ
ಈಗ ಬನ್ನಿರಿ, ಈಗ ನಾವು ಒಟ್ಟಾಗಿ ವಾದಿಸೋಣ ಎಂದು ಕರ್ತನು ಹೇಳುತ್ತಾನೆ.
ಎಂದು ಕರ್ತನು ಹೇಳುತ್ತಾನೆ. ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ
ನಿಮ್ಮ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ. ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ
ಹಿಮದಂತೆ ಬಿಳುಪಾಗುವ
ಹಿಮದಂತೆ ಬಿಳುಪಾಗು. ಯಾವತ್ತು ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ಬಿಟ್ಟು ಬಿಡ್ತೀವಲ್ಲ, ನಮ್ಮ ಪಾಪಗಳು ತೊಳೆಯಲ್ಪಟ್ಟು ಹಿಮದಂತೆ ಬಿಳುಪಾಗುವ ನಮ್ಮ ಜೀವನ.
ಬಿಳುಪಾಗುವವು. ಕಡು ಕಡು ಕೆಂಪಿನಂತೆ ಕೆಂಪಾಗಿದ್ದರೂ
ಕಡು ಕೆಂಪಿನಂತೆ ಕೆಂಪಾಗಿದ್ರು ನಿಮ್ಮ ಪಾಪಗಳು ಹುಣ್ಣೆಯಂತೆ ನುಣುಪಾಗುವವು.
ಉಣ್ಣೆಯಂತೆ ಆಗುವವು. ನೀವು ಒಪ್ಪಿ ವಿಧೇಯರಾದರೆ
ನೀವು ಒಪ್ಪಿಕೊಂಡು ವಿಧೇಯರಾದರೆ, ಇದುವೇ ನಿಜವಾದ ಆರಾಧಕನು. ನೀವು ಒಪ್ಪಿ ವಿಧೇಯರಾದರೆ, ಆತನ ಚಿತ್ತಾನುಸಾರವಾಗಿ ನಡೆದರೆ
ದೇಶದ ಮೇಲನ್ನು ಅನುಭವಿಸಿ.
ದೇಶದ ಮೇಲನ್ನು, you will enjoy the goodness of God's land. ದೇಶದ ಮೇಲನ್ನು ನೀನು ಅನುಭವಿಸುತ್ತೀ.
ನೀವು ತಿರಸ್ಕರಿಸಿ ತಿರುಗಿ
ಒಂದು ವೇಳೆ ನೀವು ತಿರಸ್ಕರಿಸಿದರೆ, ದೇವರಿಗೆ ಎದುರು ತಿರುಗಿ ಬಿದ್ದರೆ,
ತಿರುಗಿ ಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗುವಿರಿ.
ನೀನು ನಿನ್ನನ್ನು ನೀನು ನಾಶ ಮಾಡಿಕೊಳ್ತೀಯಪ್ಪ.
ಕರ್ತನ ಬಾಯಿಯೇ ಇದನ್ನು ನುಡಿದಿದೆ.
ಕರ್ತನ ಬಾಯಿ ಇದನ್ನು ನುಡಿತಾ ಇದೆ.
What a wonderful, my dear brothers and sisters, your prayer such a wonderful and outstanding power holding, my dear. Hallelujah. ನಿನ್ನ ಬಾಯಿಂದ ಬರ್ತಕ್ಕಂಥ ಪ್ರಾರ್ಥನೆ ಅದ್ಭುತವಾದ ಸಾಮರ್ಥ್ಯವನ್ನು ತೋರ್ತಾ ಇದೆ. ಯೇಸು ಕ್ರಿಸ್ತನು ಪಾಪಿಗಳ ಪ್ರಾರ್ಥನೆ ಕೇಳುವುದಿಲ್ಲ ಅಂತೇಳಿ ನಮ್ಮನ್ನು ಪಾಪಿಗಳಂತೇಳಿ ಬಿಡಲಿಲ್ಲ. ನಮ್ಮನ್ನು ತನ್ನ ರಕ್ತವನ್ನು ಸುರಿಸಿ ಸಿಲುವೆ ಮೇಲೆ ಪರಿಶುದ್ಧ ಮಾಡಿದೆ. ಯಾಕಂದ್ರೆ ಸತ್ರೆ ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಮಾತ್ರ ಅಲ್ಲ, ಬದುಕಿದ್ದ ದಿನಗಳೆಲ್ಲ ದೇಶಕ್ಕಾಗಿ, ನಮ್ಮ ನೆರೆಯವರಿಗಾಗಿ, ನಮ್ಮ ಕುಟುಂಬಸ್ಥರಿಗಾಗಿ, ನಮಗಾಗಿ ಮತ್ತು ಪರಿಶುದ್ಧರೆಲ್ಲರಿಗಾಗಿ, ವಿಶ್ವದಲ್ಲಿರುವ ಎಲ್ಲಾ ಜನಾಂಗಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ, ಅವರೆಲ್ಲರ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡ್ತಾ, ಅವರೆಲ್ಲರ ಕ್ಷೇಮಕ್ಕಾಗಿ ಪ್ರಾರ್ಥನೆ ಮಾಡ್ತಿರೋದಕ್ಕಾಗಿ ನಮ್ಮನ್ನು ಪರಿಶುದ್ಧಪಡಿಸಿದ್ದಾರೆ ಹೊರತು ಸತ್ತು ಸ್ವರ್ಗಕ್ಕೆ ಹೋಗಿ ನಾವು ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಮಾತ್ರ ಅಲ್ಲ. ಅಂತ ಅದ್ಭುತವಾದಂತ ವಚನ. Praise Lord Jesus. ಗಂಭೀರವಾಗಿ ಹೇಳ್ತಿರಲ್ವಯ್ಯ.
Hallelujah.
ಆದ್ರೆ ದೇವರಿಗೂ ಮನುಷ್ಯರಿಗೂ ಮೋಸ ಮಾಡೋರಿಗೆ ಹುಟ್ಟಿದ್ದಾರೆ. ಮನುಷ್ಯರು ಗೊತ್ತಿಲ್ಲ ಅಂತ ಗೊತ್ತಾದರೆ ಮೋಸ ಮಾಡ್ತಾ ಇದಾರೆ. ಏನ್ ಕೆಲಸ లేదు ಅನ್ಕೊಂಡ್ರು. ಆದ್ರೆ ಎಲ್ಲ ಯಾರಿಗೂ ಗೊತ್ತಿದೆ? ದೇವ್ರಿಗೆ ಗೊತ್ತಿದೆ. ಅದಕ್ಕಾಗಿ ಸಿಂಪಲ್ ನೋಡ್ರಿ, ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟರೆ ಸಾಕು, ಅದು ತೊಳ್ಕೊಂಡಂಗೆ. ಅವಾಗ ಯೇಸು ಕ್ರಿಸ್ತನ ರಕ್ತ ಇಲ್ಲ, ಇವತ್ತು ಯೇಸು ಕ್ರಿಸ್ತನ ಪವಿತ್ರವಾದಂತ ರಕ್ತದೆ. ಮೊದಲು ಯೋಹಾನ್ ಪತ್ರಿಕೆ ಒಂದನೇ ಅಧ್ಯಾಯ ಎಂಟನೇ ವಚನ, ನೀವು ನಿಮ್ಮ ಪಾಪಗಳನ್ನು ಒಪ್ಪಿ ಅರಿಕೆ ಮಾಡಿಕೊಂಡ್ರೆ ಆತನು ಅಂದ್ರೆ ಯೇಸು ಕ್ರಿಸ್ತನು ನೀತಿವಂತನು ನಂಬಿಕಸ್ಥನು, ಸಕಲ ಅನೀತಿಯಿಂದ ಪರಿಹರಿಸಿ ಮತ್ತು ತಿರುಗಿ ದೇವರ ಮುಂದೆ ನೀತಿವಂತರಾಗಿ ನಿಲ್ಲುವಂತೆ ಮಾಡ್ತಾನೆ. ನಾವೆಲ್ಲರೂ ದೇವರು ಯೇಸು ಕ್ರಿಸ್ತು ನಮ್ಮನ್ನು ಯಾಕೆ ಪರಿಶುದ್ಧವಾಗಿ ಮಾಡಿದಾನೆ? ನೀತಿವಂತನ ಅತ್ಯಾಸಕ್ತಿಯ ಪ್ರಾರ್ಥನೆ ಬಹುಬಲವಾಗಿರ್ತದೆ. ಯಾಕೆ ನಮ್ಮ ನೀತಿವಂತರಾಗಿ ಮಾಡಿದಾನೆ? ನಾವು ತಂದೆಯ ಸಮ್ಮುಖದಲ್ಲಿ ಬಂದಿರುವಾಗ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆ ದೇವರು ಕೇಳಿ ರಾಜ್ಯಗಳನ್ನು ರಾಷ್ಟ್ರಗಳನ್ನು ರಕ್ಷಿಸ್ತಾ ಇದ್ದಾನೆ. ದೇವ್ರ ಮಕ್ಕಳೇ, ವಾಚ್ ಅಂಡ್ ಪ್ರೇ ಎಂಬ ತಂಡದವರು ಈ ಒಂದು ದೊಡ್ಡ ಅಭಿಯಾನದಲ್ಲಿ ಸ್ಟಾರ್ಟ್ ಮಾಡಿದೇವೆ ನಾವು. ಅರ್ಥ ಆಯ್ತಾ? ಇದು ಪೆದ್ದ ಪ್ರೈಸ್ ಲಾರ್ಡ್ ಜೀಸಸ್. ಗಂಭೀರ ಹೇಳ್ತಿರಲ್ಲ, ಈ ಒಂದು ದೊಡ್ಡ ಅಭಿಯಾನ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಈ ಪ್ರಾರ್ಥನೆ ವಾಚ್ ಅಂಡ್ ಪ್ರೇ ಅನ್ನೋದು ಪ್ರಾರ್ಥನೆ ಖಾಲಿ ನಮ್ಮ ಚರ್ಚ್ಗಳಿಗಾಗಿ ಮಾತ್ರ ಅಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಇದು ಇಂಟರ್ ಡಿನಾಮಿನೇಷನ್ಗಳಿಗಾಗಿ. ಅದಕ್ಕಾಗಿ ಎಲ್ಲಾ ಡಿನಾಮಿನೇಷನ್ ಇದ್ರೊಳಗೆ ಬಂದಿದ್ದಾರೆ ವಾಚ್ ಅಂಡ್ ಪ್ರೇ ನಲ್ಲಿ. ಇದು ಈ ವಾಕ್ಯದ ಮೇಲೆ ಆಧಾರ ಇದೆ ನಮ್ಮ ವಾಚ್ ಅಂಡ್ ಪ್ರೇ. ಏನಂದ್ರೆ, ನನ್ನವರೆಂದು ಕರೆಯಲ್ಪಡುವ ನನ್ನ ಜನರು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನ ಮುಖ ದರ್ಶನವನ್ನು ಬಯಸಿ ನನ್ನನ್ನು ಪ್ರಾರ್ಥಿಸುವುದಾದರೆ ನಾನು ಅವರ ಪ್ರಾರ್ಥನೆಯನ್ನು ಪರಲೋಕದಿಂದ ಕೇಳಿ ಭೂಲೋಕದಲ್ಲಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುತ್ತೇನೆ.
ಆಮೇನ್.
ಆಮೆನ್.
ಅದಕ್ಕೆ ಈ ಹಾಡು ಎರಡು ಸಾವಿರದ ಆರರಂದು ಈ ವಾಕ್ಯ ನಾನು ಬೆನ್ನಿಹಿನ್ ಕಾರ್ಯಕ್ರಮಗಳು ಬೆಂಗಳೂರಿನಲ್ಲಿ ಬಂದಿರುವಾಗ ಈ ವಾಕ್ಯವನ್ನು ಓದಿರುವಾಗ ಬೆನ್ನಿಹಿನವರು ಈ ದೇಶಕ್ಕೆ, ನಮ್ಮ ದೇಶಕ್ಕಾಗಿ ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಆರೋಗ್ಯ ಬರೋದಕ್ಕಾಗಿ. ಆದ್ರೆ ನಮ್ಮ ದೇಶದವ್ರು ನಾವೇನ್ ಮಾಡ್ತಾ ಇದ್ದೇವೆ? ಹಲ್ಲೆಲೂಯಾ. ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು ಕಚ್ಚಾಡ್ಕೋತಾ ಇದಾರೆ ಕೆಲವು ಜನ. Praise Lord Jesus. ಇವತ್ತು ನಾವೆಲ್ಲರೂ ಏಕ ಮನಸ್ಸಿನಿಂದ, ಅದಕ್ಕಾಗಿ ವಾಚ್ ಅಂಡ್ ಪ್ರೇ, ಜಾಗ ಎಚ್ಚರಿಕೆಯುಳ್ಳವರಾಗಿ ಪ್ರಾರ್ಥನೆ ಮಾಡುವ ಒಂದು ದೊಡ್ಡ ಸಮೂಹವನ್ನು ನಾವು ಆರಂಭ ಮಾಡಿದ್ದೇವೆ. ಆ ಸಮೂಹದಲ್ಲಿ ನೀವೆಲ್ಲರೂ ಜಾಯಿನ್ ಆಗಬೇಕೆಂಬುದಾಗಿ, ಎಲ್ಲರೂ ಸೇರಬೇಕೆಂಬುದಾಗಿ ನನ್ನ ಕಳಕಳಿಯ ವಿನಂತಿ. ಯಾರ್ಯಾರು ಜಾಯಿನ್ ಆಗ್ಬೇಕಂದಿದ್ದೀರಿ, ನಿಮ್ಮ ಹೆಸರುಗಳನ್ನು ಈ ಒಂದು ವೆಬ್ಸೈಟ್ ಮೂಲಕವಾಗಿ, ವೆಬ್ ಫೇಸ್ಬುಕ್ ಮೂಲಕವಾಗಿ, ಯೂಟ್ಯೂಬ್ ಮೂಲಕವಾಗಿ ನಿಮ್ಮ ಹೆಸರುಗಳು, ನಿಮ್ಮ ಫೋನ್ ನಂಬರ್ ಕಳಿಸೋದಾದ್ರೆ ನಮ್ಮ ಸಿಬ್ಬಂದಿಗಳು, ನಮ್ಮ ಸ್ವಯಂ ಸೇವಕರು, ನಮ್ಮ ಸೇವೆಯಲ್ಲಿರುವ ಸ್ವಯಂ ಸೇವಕರು ಎಲ್ಲ ಬೇರೆ ಬೇರೆ ಚರ್ಚ್ನವರು ಇದ್ದಾರೆ, ಎಲ್ಲ ನಿಮ್ಮನ್ನು ಕನೆಕ್ಟ್ ಮಾಡ್ಕೊಳ್ತಾರೆ. ನೀವೆಲ್ಲರೂ ನಮ್ಮ ಜೊತೆಲಿ ಏಕೀಭವಿಸಿ ಈ ದೇಶಕ್ಕಾಗಿ ಆರೋಗ್ಯ ತರತಕ್ಕಂತ ದೀನ ಮನಸ್ಸುಳ್ಳವರಾಗಿ ಪ್ರಾರ್ಥನೆ ಮಾಡತಕ್ಕಂಥ ಮನೋಭಾವನೆ ಉಳ್ಳವರು, ಪ್ರಾರ್ಥನಾ ವೀರರು ನಾವು ಎದ್ದೇಳಬೇಕು. Praise Lord Jesus. ಅದಕ್ಕೆ ಒಳ್ಳೆಯ ಒಬ್ಬ ಸೇವಕನು ಈ ಹಾಡನ್ನು ಬರ್ತಾನೆ. ಏನಂತ ತಿಳ್ಕೊಂಡು, ನಾವು ನಿನ್ನ ಪ್ರಜೆಗಳು, ನಮ್ಮನ್ನು ತಗ್ಗಿಸಿಕೊಳ್ಳುವೆವು. ಎಲ್ಲರೂ ಹೇಳ್ತಿರಲ್ವಯ್ಯ? ಎಲ್ಲರೂ ಕೂಡಿ ಆ ಹಾಡನ್ನು ಹಾಡೋಣ ನಾವೆಲ್ಲರೂ. ನಾವು ನಾನು ಅದನ್ನು ಮ್ಯೂಸಿಕ್ ಅನ್ನು ಆನ್ ಮಾಡ್ತೇನೆ. ನೀವೆಲ್ಲ ಆ ಮ್ಯೂಸಿಕ್ ಆನ್ ಆಗಿರುವಾಗ ಅದರ ಜೊತೆಲಿ Yes my Lord, thank you Father, I praise you name Jesus, hallelujah. Thank you Jesus, hallelujah. ರಬ ಶಬಲಬ. Yes my Lord, hallelujah. Thank you Father, hallelujah. Yes my Lord, yes, thank you Father. ನಿನ್ನ ಪ್ರಜೆಗಳು ನಮ್ಮನ್ನು ತಗ್ಗಿಸಿಕೊಳ್ಳುವೆವು, ನಮ್ಮ ಕೆಟ್ಟ ನಡತೆಯ ಬಿಟ್ಟು ತಿರುಗಿಕೊಳ್ಳುವೆವು, ನಿಂಗೆ ಪ್ರಾರ್ಥಿಸುವೆವು, ನಿನ್ನ ದರ್ಶನ ಬಯಸುವೆವು, ನಿಂಗೆ ಪ್ರಾರ್ಥಿಸುವೆವು, ನಿನ್ನ ದರ್ಶನ ಬಯಸುವೆವು. ಪರಲೋಕದಿಂದ ಲಾಲಿಸಿ ನಮ್ಮ ಪಾಪವೆಲ್ಲ ಕ್ಷಮಿಸಿ, ನಮ್ಮ ದೇಶದಲ್ಲಿ ಆರೋಗ್ಯ ದಯ ಪಾಲಿಸು, ನಮ್ಮ ದೇಶದಲ್ಲಿ ಆರೋಗ್ಯ ದಯ ಪಾಲಿಸು. ನಾವು ನಿನ್ನ ಪ್ರಜೆಗಳು, ನಮ್ಮನ್ನು ತಗ್ಗಿಸಿಕೊಳ್ಳುವೆವು, ನಮ್ಮ ಕೆಟ್ಟ ನಡತೆಯ ಬಿಟ್ಟು ತಿರುಗಿಕೊಳ್ಳುವೆವು, ನಿಂಗೆ ಪ್ರಾರ್ಥಿಸು, ನಿನ್ನ ದರ್ಶನ ಬಯಸುವೆ, ನಿಂಗೆ ಪ್ರಾರ್ಥಿಸು, ನಿನ್ನ ದರ್ಶನ ಬಯಸುವೆ. ಪರಲೋಕದಿಂದ ಲಾಲಿಸಿ, ನಮ್ಮ ಪಾಪವೆಲ್ಲ ಕ್ಷಮಿಸಿ, ನಮ್ಮ ದೇಶದಲ್ಲಿ ಆರೋಗ್ಯ ದಯ ಪಾಲಿಸು, ನಮ್ಮ ದೇಶದಲ್ಲಿ ಆರೋಗ್ಯ ದಯ ಪಾಲಿಸು. ನಾವು ನಿನ್ನ ಪ್ರಜೆಗಳು, ನಮ್ಮನ್ನು ತಗ್ಗಿಸಿಕೊಳ್ಳುವೆವು, ನಮ್ಮ ಕೆಟ್ಟ ನಡತೆಯ ಬಿಟ್ಟು ತಿರುಗಿಕೊಳ್ಳುವೆವು. ನಿಂಗೆ ಪ್ರಾರ್ಥಿಸು, ನಿಂಗೆ ಪ್ರಾರ್ಥಿಸು, ನಿನ್ನ ದರ್ಶನ ಬಯಸುವೆವು, ನಿಂಗೆ ಪ್ರಾರ್ಥಿಸು, ನಿನ್ನ ದರ್ಶನ ಬಯಸುವೆವು. ಪರಲೋಕದಿಂದ ಲಾಲಿಸಿ, ನಮ್ಮ ಪಾಪವೆಲ್ಲ ಕ್ಷಮಿಸಿ, ನಮ್ಮ ದೇಶದಲ್ಲಿ ಆರೋಗ್ಯ ದಯ ಪಾಲಿಸು, ನಮ್ಮ ದೇಶದಲ್ಲಿ ಆರೋಗ್ಯ ದಯ ಪಾಲಿಸು. ನನ್ನ ಪ್ರಿಯ ಸಹೋದರಿ ಸಹೋದರಿ, ಎಷ್ಟು ಆಸಕ್ತಿಯಿಂದ ದೇವರ ವಾಕ್ಯವನ್ನು ಕೇಳ್ತಾ ಬಂದೆ. ನಾವೆಲ್ಲರೂ ನಮ್ಮ ತಲೆಯನ್ನು ಬಾಗಿಸೋಣ, ದೇವರ ವಾಕ್ಯಕ್ಕೆ ಶರಣಾಗತರಾಗಿ. ಹೌದು ರಾಜ, ಇವತ್ತು ವಾಕ್ಯ ಅದ್ಭುತವಾದಂತಹ ಸಂದೇಶ ನಮ್ಮ ಜೊತೆಯಲ್ಲಿ ನೀನು ಮಾತಾಡೋದಕ್ಕಾಗಿ ನಿನಗೆ ಸ್ತೋತ್ರ. ಕೃಪಾ ಸಂಪೂರ್ಣಾದ ದೇವರೇ, ಎಲ್ಲರೂ ಪ್ರಾಮಾಣಿಕವಾಗಿ ಹೃದಯ ಸಮರ್ಪಣೆ ಉಳ್ಳವರಾಗಿ ನಿಮ್ಮ ಪ್ರಾರ್ಥನೆಯನ್ನು ಕೇಳುವ ಹಾಗೆ ನಿಮ್ಮನ್ನು ನೀವು ತೊಳೆದು ಶುದ್ಧೀಕರಿಸಿಕೊಳ್ಳಿ. ನಿಮ್ಮ ಪಾಪಗಳನ್ನು ಈಗಲೇ ಒಪ್ಪಿಕೊಂಡು ಬಿಟ್ಟು ಬಿಡಬೇಕು, ಅದುವೇ ನಿಜವಾದ ಆರಾಧನೆ. ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವುದೇ ನಿಜವಾದ ಆರಾಧಕನ. ಹೌದು ಕರ್ತನೆ, ಕರ್ತಾದಿ ಕರ್ತನೆ, ಇವತ್ತು ನಿನ್ನ ವಾಕ್ಯದಿಂದ ಅದ್ಭುತವಾದಂತಹ ಸಂಗತಿಗಳು ಮಾತಾಡಿದ ರಾಜ. ಕೃಪಾ ಕನಿಕರನವಳ ದೇವರು, ಇವತ್ತು ಯಾರ್ಯಾರು ಬರ್ಲಿಕ್ಕಾಗಿಲ್ಲ ಅವರೆಲ್ಲರಿಗೂ ಈ ವಾಕ್ಯಗಳು ತಲುಪಿ. ಇವತ್ತು ನಮ್ಮ ದೇಶದಲ್ಲಿ ಆರೋಗ್ಯ, ನಿಮ್ಮ ಕುಟುಂಬದಲ್ಲಿ ಆರೋಗ್ಯ, ನಿಮ್ಮ ಜೀವನದಲ್ಲಿ ಆರೋಗ್ಯ, ನಿಮ್ಮ ಬಾಳಿನಲ್ಲಿ ಆರೋಗ್ಯ ಖಂಡಿತ. ಯಾಕೆಂದ್ರೆ ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಿರುವ ಪರಿಶುದ್ಧ ಜನಾಂಗವಾಗಿದ್ದೇವೆ ನಾವು. ರಬ ಶಬಲ ಬದ ರಬ ರಬ ಶಬಲ ಬ. We are a holy people, not Old Testament people, but a New Testament people, sanctified by the precious blood of Jesus Christ. ಓ ಪರಿಶುದ್ಧರ ಪ್ರಾರ್ಥನೆಯನ್ನು ದೇವರು ಕೇಳ್ತಾ ದೇವರ ಮಕ್ಕಳೇ, ಓ ಆತನನ್ನು ಆರಾಧಿಸುವವರಾಗಿದ್ದು, ಆತನ ಚಿತ್ತವನ್ನು ಅನುಸಾರವಾಗಿ ನಡೆಯುವವರಾಗಿದ್ದು, ಆತನ ವಾಕ್ಯಕ್ಕೆ ವಿಧೇಯರಾಗಿರುವ ಪ್ರಾರ್ಥನೆಯನ್ನು ದೇವರು ಕೇಳಿ ನಿಮ್ಮ ದೇಶದಲ್ಲಿ ಆರೋಗ್ಯ, ನಿಮ್ಮ ದೇಶದಲ್ಲಿ ಆರೋಗ್ಯ, ನಿಮ್ಮ ರಾಜ್ಯಗಳಲ್ಲಿ ಆರೋಗ್ಯ, ನಿಮ್ಮ ಕುಟುಂಬಗಳಲ್ಲಿ ಆರೋಗ್ಯ, ಎಲ್ಲ ಅಲ್ಲೋಲ ಕಲ್ಲೋಲನ್ನು, ಗಲಭೆಯನ್ನು, ದುಷ್ಟಶಕ್ತಿಗಳ ಪ್ರಭಾವವನ್ನು, ಎಲ್ಲ ದುಷ್ಟಾತ್ಮಗಳ ಪ್ರಭಾವವನ್ನು ನಿರ್ಮೂಲ ಮಾಡಿ ಪರಿಶುದ್ಧಾತ್ಮದ ಪ್ರಭಾವ ನಿಮ್ಮ ದೇಶದಲ್ಲಿ ಇಳಿದು ಇಳಿದು ಬರುವಂತೆ ದೇವರು ಮಾಡ್ತಾ ಇದ್ದಾನೆ.
ಹೌದು ಕರ್ತನೆ, ರಾಜ ನಿನಗೆ ಸ್ತೋತ್ರ ಕರ್ತನೆ.
నీకే స్తోత్రం, నీకే
ನಿಜವಾದ ಆರಾಧಕರ ಪ್ರಾರ್ಥನೆಯನ್ನು ಕೇಳ್ತಾ ರಾಜ.
దేవా, స్తోత్రం.
యేసయ్యా నీకే స్తోత్రం.
ಸಲಮೋನು ಜ್ಞಾನಿಗೆ ನೀನು ದರ್ಶನ ಕೊಟ್ಟು ಹೇಳ್ತಾ ಇದ್ದಿ, ಇಗೋ ನೀನು ಇದನ್ನು ಎಷ್ಟೋ ಶ್ರದ್ಧೆಯಿಂದ ಕಟ್ಟಿದಿ. ಇಲ್ಲಿ ನಾನು ರಾತ್ರಿಯಲ್ಲಿ ದರ್ಶನ ಕೊಟ್ಟು ಹೇಳ್ತಾ ಇದ್ದೀನಿ, ಇಗೋ ನನ್ನ ಹೆಸರಿಂದ ಕರೆಯಲ್ಪಟ್ಟ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ನನ್ನ ಕಡೆ ತಿರುಗಿಕೊಂಡು ನನ್ನ ಮುಖ ದರ್ಶನವನ್ನು ನೋಡಿ ಹುಡುಕಿ ನನ್ನನ್ನು ಪ್ರಾರ್ಥಿಸುವುದಾದರೆ ಪರಲೋಕದಿಂದ ಅವರ ಪ್ರಾರ್ಥನೆಯನ್ನು ಕೇಳಿ, ಅಲ್ಪಸಂಖ್ಯಾತರ ಪ್ರಾರ್ಥನೆಯನ್ನು ಕೇಳಿ ಬಹುಸಂಖ್ಯಾತವಾಗಿರುವ ದೇಶದಲ್ಲಿ ನಾನು ಆರೋಗ್ಯವನ್ನು ದಯಪಾಲಿಸ್ತೇನೆ ಎಂಬುದಾಗಿ ಹೇಳಿದ್ದಾನೆ.
Hallelujah, praise the Lord.
ಕರುಣಾಮಯನಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ.
ఓ నా తండ్రి.
ದೇವರು ಆತನನ್ನು ಆರಾಧಿಸುವವರು ಆಗಿದ್ದು ಆತನ ಚಿತ್ತನುಸಾರವಾಗಿ ನಡೆಯುವ ಪ್ರಾರ್ಥನೆಯನ್ನೇ ದೇವರು ಕೇಳುತ್ತಾನೆ ಎಂಬುದಾಗಿ ಎಷ್ಟು ಸ್ಪಷ್ಟವಾಗಿ ಒಂದು ಕುರುಡನಿಗೆ ಗೊತ್ತಿರ್ತಕ್ಕಂಥದ್ದು ಪರಿಷಾಯರಿಗೆ ಗೊತ್ತಿಲ್ಲ. ಪರಿಷಾಯರೇ ನಿಮ್ಗೆ ಗೊತ್ತಿಲ್ಲವಾ, ನೀನೇ ಎಲ್ಲ ಬೋಧಿಸಿದ್ದು? ಆವಾಗ ಕುರುಡನು ನೀನ್ ನಮಗೆ ಬೋಧಿಸ್ತೀಯಾ ಅಂತೇಳಿ ಕುರುಡನು ನೀನು ಪಾಪಿ, ಹುಟ್ಟಿದಾಗಿದೆ ಪಾಪಿ, ಹೊರಟೋಗಿ ಇಲ್ಲಿಂದ ಎಂಬುದಾಗಿ ಆ ಕುರುಡನನ್ನು ಪಾಪಿ ಎಂಬುದಾಗಿ ನಿರ್ಣಯಿಸಿದ. ಆದ್ರೆ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ, ಆತನ ನೋಡಿ ಕುರುಡನಿಗೆ ಹೇಳ್ತಾನೆ, ನೀನು ದೈವಕುಮಾರನನ್ನು ನಂಬುತ್ತೀಯಾ? ನಂಬುತ್ತೀನಯ್ಯ. ಆತನು ಯಾರು? ಇಗೋ ನಿನ್ನ ಮುಂದೆ ನಿನ್ನ ಜೊತೆಯಲ್ಲಿ ಮಾತಾಡುತ್ತಿರುವವನೇ ಆ ದೈವ ಕುಮಾರನು ಎಂಬುದಾಗಿ ಹೇಳಿದ್ದಾನೆ. ಆಗ ಕುರುಡನು ಹೇಳ್ತಾನೆ, ನಾನು ನಂಬುತ್ತೇನೆ ನನ್ನ ಒಡೆಯನೇ. ಯಾರ್ಯಾರು ಇವತ್ತು ಯೇಸುವನ್ನು ನಿಜವಾಗಲೂ ದೇವಕುಮಾರನು, ಆತನೇ ದೇವರು, ಆತ ದೇವರನ್ನು ನೀವು ಒಡೆಯನೆಂಬುದಾಗಿ ಇವತ್ತು ಒಪ್ಪಿಕೊಂಡು ನಂಬುತ್ತಾ ಇದ್ದೀರಾ? ಇವತ್ತು ನಿಮ್ಮ ಬಾಯಿಂದ ಒಪ್ಪಿಕೊಂಡು ಅರಿಕೆ ಮಾಡಿರುವುದಾದ್ರೆ ಇವತ್ತಿಂದ ರಕ್ಷಣೆ, ನೀವು ದೇವರ ರಾಜ್ಯಕ್ಕೆ ಬಾಧ್ಯರಾಗುತ್ತೀರಿ. ರಮ ಶಬಲ ಬದರಮ ಸಿಗನಮ ಅಂದ್ರಿಯರಮ. ಕೃಪಾ ಕನಿಕರಣವುಳ್ಳ ದೇವರೇ, ಇವತ್ತು ಕುರುಡನ ಸಾಕ್ಷಿಯಲ್ಲಿ ಅದ್ಭುತವಾದಂತಹ ರಹಸ್ಯಗಳನ್ನು ನೀನು ಬಯಲು ಕೊಟ್ಟಿದ್ದಕ್ಕೆ ಆಶೀರ್ವಾದ. ಯಾರ್ಯಾರು ಇವತ್ತು ದೇವರ ವಾಕ್ಯವನ್ನು ಕೇಳ್ತಾ ಇದ್ದಾರೆ ರಾಜ, ಅವರೆಲ್ಲರ ಜೀವನದಲ್ಲಿ ನೂತನವಾದಂತಹ ಪರಿವರ್ತನೆ. ಪಾಪಿಗಳಾಗಿದ್ದಲ್ಲ, ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟಿದ್ದವರಾಗಿ ಪ್ರಾರ್ಥನೆ ಮಾಡುವಾಗ ನಿನ್ನ ಮನೆ ಮಾತ್ರ ಅಲ್ಲ ಸ್ವಸ್ಥತೆ ಮಾಡುದು, ನಿನ್ನ ಊರು ಮಾತ್ರ ಅಲ್ಲ, ನಿನ್ನ ನೆರೆಯವರು ಮಾತ್ರ ಅಲ್ಲ, ನಿನ್ನ ದೇಶದಲ್ಲೇ ಆರೋಗ್ಯವನ್ನು ದಯಪಾಲಿಸ್ತೀರ ಎಂಬುದಾಗಿ. ಕರ್ತನೇ, ಕೃಪಾ ಸಂಪೂರ್ಣ ದೇವರೇ, ವಾಚ್ ಅಂಡ್ ಪ್ರೇಯರ್ ಎಂಬ ದೊಡ್ಡ ಸಮೂಹವು ಕರ್ನಾಟಕ ರಾಜ್ಯದ ಎಲ್ಲ ಎಡೆಗಳಲ್ಲಿ ಎಲ್ಲಾ ಡಿನಾಮಿನೇಷನ್ ಅವರು ವಾಚ್ ಅಂಡ್ ಪ್ರೇಯರ್ನಲ್ಲಿ ಒಟ್ಟುಗೂಡಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಕರ್ತನೆ, ನಿನ್ನ ಚಿತ್ತ ನಮ್ಮ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸಬೇಕೆಂಬುದಾಗಿ ನಾವು ತಂಡದವರು ಸಮೂಹದವರೆಲ್ಲ ತಯಾರಾಗ್ತಾ ಇದ್ದಾರೆ ರಾಜ. ಇದು ಬಹಳ ದೊಡ್ಡ ಉಜ್ಜೀವದ ಆರಂಭವಾಗಿದೆ ಕರ್ತನೆ. ಇದನ್ನು ನೀನು ಆರಂಭ ಮಾಡಿದ ಕರ್ತನೆ, ನೀನೇ ಇದನ್ನು ಸಂಪೂರ್ಣಗೊಳಿಸ್ತಾ ಇದ್ದೀ. ಸ್ತೋತ್ರ ಕರ್ತನೆ. ನಮ್ಮ ದೇಶದ ಎಲ್ಲಾ ರಾಜ್ಯಗಳಲ್ಲಿ, ಎಲ್ಲಾ ಜಿಲ್ಲೆ ಜಿಲ್ಲೆಗಳಲ್ಲಿ, ಎಲ್ಲಾ ಹಳ್ಳಿ ಹಳ್ಳಿಗಳಲ್ಲಿ ವಾಚ್ ಅಂಡ್ ಪ್ರೇ, ಎಚ್ಚರಿಕೆಯುಳ್ಳವರಾಗಿ ಪ್ರಾರ್ಥನೆ ಮಾಡುವ ಸಮೂಹವು ಬೆಂಕಿ ಅಂಟಿಕೊಂಡಿದಂತೆ ಹೋಗ್ತಾ ಇದೆ ರಾಜ. ಯಾಕಂದ್ರೆ ಇದು ನಿನ್ನ ವಾಕ್ಯದ ಮೇಲೆ ಆಧಾರ ಪಟ್ಟಿರ್ತಕ್ಕಂಥ ಪ್ರಾರ್ಥನೆ ಆಗಿದೆ ಹೊರತು ಮನುಷ್ಯನ ಯುಕ್ತಿ ಕುಯುಕ್ತಿಗಳ ಮೇಲೆ ಅಲ್ಲ. ಇದು ಪವಿತ್ರಾತ್ಮದಿಂದ ಇದು ಪವಿತ್ರಾತ್ಮದಿಂದ ಜನ್ಮ ತಾಳಿರತಕ್ಕಂಥ ಒಂದು ಇಂಟರ್ ಡಿನಾಮಿನೇಷನ್ ಆಗಿದೆ ಹೊರತು ಅದರ ನಿಮಿತ್ತ ಈ ಒಂದು ಪವಿತ್ರಾತ್ಮದ ಬೆಂಕಿ ವಾಚ್ ಅಂಡ್ ಪ್ರೇ ಮೂಲಕವಾಗಿ ನಮ್ಮ ರಾಜ್ಯವೆಲ್ಲ, ನಮ್ಮ ದೇಶದಲ್ಲಿರುವ ಎಲ್ಲಾ ರಾಜ್ಯಗಳೆಲ್ಲ ಅಂಟಿಕೊಳ್ಳಲಿ, ರಗಲಲಿ, ಉಜ್ಜೀವ ಉಂಟಾಗಲಿ ಎಂಬುದಾಗಿ ಹಾರೈಸುತ್ತಾ ಯೇಸು ಕ್ರಿಸ್ತು ನಾಮದಲ್ಲಿ ಕೇಳ್ತಿರ್ತೀವಿ.
Oh Lord.
ಎಲ್ಲ ನನ್ನ ಪ್ರಿಯ ಸಹೋದರಿ ಸಹೋದರರು ಜಾಯಿನ್ ಆಗ್ಬೇಕಂಗಿದ್ದಾರೆ ಎಲ್ಲರೂ ತಮ್ಮ ಫೋನ್ ನಂಬರ್ಗಳನ್ನು ನಮ್ಮ ವೈಯಕ್ತಿಕವಾದಂತ ಈ ಒಂದು ಫೇಸ್ಬುಕ್ ಮೂಲಕವಾಗಿ, ವೈಯಕ್ತಿಕವಾದ ಚಾಟ್ ಬಾಕ್ಸ್ ನಲ್ಲಿ ಕಳಿಸೋದ್ರ ಮೂಲಕವಾಗಿ ಕರ್ತನೆ ಅವರೆಲ್ಲ ಕಳಿಸೋದ್ರ ಮೂಲಕವಾಗಿ ಜಾಯಿನ್ ಆಗಲಿ ಎಂಬುದಾಗಿ ಹಾರೈಸುತ್ತಾ ಅವರೆಲ್ಲರೂ ಕರ್ತನೆ ಶುಭವಾಗಲಿ, ರಕ್ಷಣೆ ಉಂಟಾಗಲಿ, ನಿತ್ಯಜೀವ ಪ್ರಾಪ್ತವಾಗಲಿ. ನಾವೆಲ್ಲರೂ ಒಟ್ಟುಗೂಡಿ ಮಾಡುವ ಪ್ರಾರ್ಥನೆಯಿಂದ, ಏಕೀಭವಿಸಿ ಮಾಡುವ ಪ್ರಾರ್ಥನೆಯಿಂದ ನಮ್ಮ ದೇಶದಲ್ಲಿ ಆತ್ಮಿಕ ಆರೋಗ್ಯ, ಭೌತಿಕ ಆರೋಗ್ಯ, ಆರ್ಥಿಕ ಆರೋಗ್ಯ ಉಂಟಾಗಲಿ ಎಂಬುದಾಗಿ ಹಾರೈಸುತ್ತಾ ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ನನ್ನ ಪ್ರಿಯ ಸಹೋದರಿ ಸಹೋದರೇ, ಎಷ್ಟೋ ಆಸಕ್ತಿಯಿಂದ ನೀವು ಕೇಳ್ತಾ ಇದ್ರಿ, ಇದನ್ನ ನೀವೆಲ್ಲರಿಗೆ ಶೇರ್ ಮಾಡ್ತೀರಿ ಮತ್ತು ಯಾರ್ಯಾರು ವಾಚ್ ಅಂಡ್ ಪ್ರೇ ನಲ್ಲಿ ನೀವೆಲ್ಲ ಬರ್ಬೇಕೆಂಬುದಾಗಿ ಇಷ್ಟಪಡ್ತೀರಿ ಅವರೆಲ್ಲ ಬಂದು ನೀವು ನಿಮ್ಮ ಹೆಸರುಗಳನ್ನು ಕಳಿಸೋದಾದ್ರೆ, ನಿಮ್ಮ ಫೋನ್ ನಂಬರ್ ಕಳಿಸೋದಾದ್ರೆ ನಮ್ಮ ಸ್ವಯಂ ಸೇವಕರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ಜೊತೆಲಿ ಸಂಪರ್ಕ ಮಾಡ್ತಾರೆ. ತದನಂತರ ನೀವೆಲ್ಲ ಈ ಒಂದು ಸುಮಾರಷ್ಟು ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲೆಗಳಿಂದ ಗ್ರಾಮಗಳ.